ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ದತ್ತನ ಪೂರ್ಣಾನುಗ್ರಹವನ್ನು ಪಡ್ಕೊಳ್ಳೋದಕ್ಕಾಗಿ ಈ ಪಿತೃಪಕ್ಷದ ಸಂದರ್ಭದಲ್ಲಿ ನಾವು ಪಿತೃದೇವತೆಗಳ ಒಂದು ಪ್ರೀತ್ಯರ್ಥವಾಗಿ ನಾವು ಏನೆಲ್ಲ ಆರಾಧನೆಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ತೇವೆ. ಹಾಗೆ ದತ್ತನ ಒಂದು ಪ್ರಾರ್ಥನೆ, ಪ್ರತಿನಿತ್ಯ ದತ್ತನ ಧ್ಯಾನವನ್ನು ಮಾಡೋದ್ರಿಂದ ಪಿತೃ ಸಂಬಂಧವಾದ ಬಾಧೆಗಳ ನಿವಾರಣೆ ಆಗುತ್ತೆ ಅನ್ನೋದಕ್ಕಾಗಿ ಒಂದು ಸಣ್ಣ ವಿಚಾರವನ್ನು ತಿಳಿಸ್ತೀನಿ. ವಿಷ್ಣುದತ್ತ ಎಂಬತಕ್ಕಂಥವನು ಪ್ರತಿನಿತ್ಯ ಪೂಜೆ ಆದ ನಂತರ ಅಶ್ವತ್ಥ ವೃಕ್ಷದ ಬಳಿ ಹೋಗಿ ಒಂದು ಎಲೆಯಲ್ಲಿ ಅನ್ನವನ್ನು ಇಟ್ಟು ಬರ್ತಾ ಇದ್ದಂತೆ. ಆ ಅನ್ನವನ್ನು ಇಟ್ಟು ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ಒಂದು ವೃಕ್ಷದ ಬಳಿ ಒಂದು ಬ್ರಹ್ಮರಾಕ್ಷಸ ಅಂತ ಹೇಳಿ ವಾಸ ಮಾಡ್ತಾ ಇದ್ದ. ಆ ಬ್ರಹ್ಮರಾಕ್ಷಸಕ್ಕೆ ರೂಪ ಇಲ್ಲ, ಗಾಳಿಯ ರೂಪದಲ್ಲಿ ಬಂದು ಆ ಅನ್ನವನ್ನು ಪಕ್ಷಿ ರೂಪದಲ್ಲೋ ಗಾಳಿ ರೂಪದಲ್ಲೋ ಬಂದು ತಿನ್ಕೊಂಡು ಹೋಗ್ತಾ ಇದ್ದ. ಕೆಲವು ದಿನಗಳಾದ ಮೇಲೆ, ವರ್ಷಗಳು ಕಳೆದೋಗಿದೆ, ದಿನಗಳೆಲ್ಲ, ಆ ಎಲೆ ಅನ್ನ ಇಡುವಂತಹ ಸಂದರ್ಭದಲ್ಲಿ ಬ್ರಹ್ಮರಾಕ್ಷಸ ಒಂದು ದೇಹ ರೂಪವನ್ನು ಪಡ್ಕೊಂಡು ಅವನ ಎದುರುಗಡೆ ಬಂದಾಗ ಅವನು ಭಯಪಟ್ಟು, ಅಯ್ಯೋ ಇದ್ಯಾವುದೋ ಪಿಶಾಚಿ ಬಂದಿದೆ, ಬ್ರಹ್ಮರಾಕ್ಷಸ ಬಂದಿದೆ ಅಂತ ಹೆದರ್ಕೊಂಡು ಓಡ್ ಹೋಗಕ್ಕೆ ಹೋದಾಗ, ಓಡ್ ಹೋಗಬೇಡ, ನಿನಗೆ ನಾನು ತೊಂದರೆ ಮಾಡೋದಿಲ್ಲ, ನಾನು ನಿನಗೆ ಬೇಕಾಗಿರೋ ವರ ಕೊಡೋದಕ್ಕೆ ಬಂದಿದ್ದೀನಿ. ಕೇಳಿಸ್ತಾ, ಬ್ರಹ್ಮರಾಕ್ಷಸ ವರ ಕೊಡೋದಕ್ಕೆ ಬಂದಿದ್ದೀನಿ ಅನ್ನೋದು. ಯಾಕೆ ಅಂದರೆ, ನೀನು ನಿತ್ಯ ಅನ್ನ ಇಡ್ತಾ ಇದ್ದೆ, ಹಕ್ಕಿ ಪಕ್ಷಿಗಳು ತಗೊಳ್ಳಿ ಅಂತನೋ ಏನಕ್ಕೂ ಅನ್ನ ಇಡ್ತಾ ಇದ್ದೆ, ನೀನು ಇಡ್ತಾ ಇದ್ದಂತಹ ಅನ್ನದಿಂದ ನನಗೆ ಇದ್ದಂತಹ ಬಾಧೆ ನಿವಾರಣೆ ಆಗಿ ನೀನು ಭಗವಂತನ ಸೇವೆ ಮಾಡಿದ್ದ ಅನ್ನವನ್ನು ನನಗಿಡ್ತಾ ಇದ್ದಿದ್ರಿಂದ ನನ್ನ ಬಾಧೆ ನಿವಾರಣೆ ಆಗ್ತಾ ಇದೆ, ನನಗೆ ಹಾಹಾಕಾರ ಕಡಿಮೆ ಆಗ್ತಾ ಇದೆ, ಆದ್ದರಿಂದ ನಾನು ನಿನಗೆ ವರವನ್ನು ಕೊಡ್ತೀನಿ. ಆಮೇಲೆ ಅವನು ಏನು ವರವನ್ನು ಕೇಳ್ತಾನೆ ಅಂದರೆ, ನನಗೆ ದತ್ತನನ್ನು ತೋರಿಸೋದಾದರೆ ನಾನು ನಿನ್ನ ವರವನ್ನು ನಾನು ಕೇಳ್ತೀನಿ, ನಾನು ನಿನಗೆ ದತ್ತನನ್ನು ತೋರಿಸ್ಬೇಕಾ ಅಂತ ಆ ಕ್ಷಣದಲ್ಲಿ ಆ ಬ್ರಹ್ಮರಾಕ್ಷಸ ಮಾಯ ಆಗೋಗುತ್ತದೆ. ಮತ್ತೆ ತಿರ್ಗಾ ಓಡ್ ಬಂದು, ನನಗೆ ಆ ಹೆಸರು ಕೇಳಿದ್ರೆ ಸಾಕು ಭಯ ಉಂಟಾಗ್ತಾ ಇದೆ, ನಾನು ನಿನ್ನನ್ನು ಅವನ ಹತ್ರ ಹೇಗೆ ಕರ್ಕೊಂಡು ಹೋಗಲಿ, ನಿನಗೆ ಬೇಕು ಅನ್ಸಿದ್ರೆ ನಿನ್ಗೆ ವರ ಕೊಡಬೇಕು ಅನ್ಸಿದ್ರೆ ಅದನ್ನು ಕೊಡು, ಇಲ್ಲದೆ ನೀನು ಏನು ವರನೂ ಕೊಡಬೇಡ, ಹೋಗು ಅಂತ ಹೇಳ್ತಾನೆ. ಆಗ ಸರಿ, ನಾನು ದೂರದಿಂದ ನಿನಗೆ ದತ್ತನ ತೋರಿಸ್ತೀನಿ ಅಂತ ಹೇಳಿ ಬ್ರಹ್ಮರಾಕ್ಷಸ ಕರ್ಕೊಂಡು ಹೋಗಿ ದತ್ತನನ್ನು ತೋರಿಸುತ್ತೆ. ದತ್ತ ಒಂದ್ಸಲಿ ತೋರ್ಸೋಕ್ಕೆ ಹೊರಟಾಗ ಮನೆಯಲ್ಲಿ ಹೆಂಡತಿ, ಏನ್ರಿ ಹೋಗ್ತಾ ಇದ್ದೀರಾ, ಒಂದು ನಿಮಿಷ ಬನ್ನಿ ಅಂತ ಕರೀತಾಳಂತೆ. ಒಂದು ನಿಮಿಷ ಬನ್ನಿ ಅಂತ ಕರೆದಾಗ ಓಡ್ ಬಂದು ಏನು ಸಮಾಚಾರ ಅಂದರೆ, ಕಮಂಡ್ಲು ತೊಗೊಂಡು ಹೋಗಿ, ಕಮಂಡ್ಲು ತೊಗೊಂಡು ಹೋಗ್ತಾನೆ. ಅಲ್ಲಿ ಹೋದರೆ ದತ್ತನ ಒಂದು ವಿಚಿತ್ರ ರೂಪವನ್ನು ನೋಡಿ ಇವನು ಯಾರು ದತ್ತ ಅಂದ್ಕೊಂಡು ವಾಪಸ್ ಬಂದ್ಬಿಡ್ತಾನೆ. ಮತ್ತೆ ಮಾರನೇ ದಿನ ಅನ್ನ ಇಟ್ಟಾಗ ಬ್ರಹ್ಮರಾಕ್ಷಸ ಬರುತ್ತೆ, ಕಾಣಿಸದ್ನ ದತ್ತ ನಿನಗೆ? ಏ ಅವನು ಯಾರೋ ಅಲ್ಲಿ ಸಾರಾಯಿ ಕುಡ್ಕೊಂಡು ಹುಚ್ಚಂತರ ಕುಡ್ಕೊಂತರ ಓಡಾಡ್ತಾ ಇದ್ದ, ಅವನನ್ನು ದತ್ತ ಅಂದ್ಕೊಳ್ಳಿಲ್ಲ. ಅಯ್ಯೋ ಹುಚ್ಚ, ಅವನೇ ದತ್ತ. ಸರಿ ಹಾಗಾದ್ರೆ ಇವತ್ತು ಬರ್ತೀನಿ ನಡಿ. ತಿರ್ಗಾ ಹೊರಟು, ಏನ್ರಿ ಅಂತ ಹೆಂಡತಿ ಕರೆದ್ಲು. ವಾಪಸ್ ಓಡ್ ಬಂದು ದಂಡ ತೊಗೊಂಡು ಹೋಗಿ, ದಂಡ ತೊಗೊಂಡು ಹೋದ. ದತ್ತ ಅವತ್ತು ಸ್ಮಶಾನದಲ್ಲಿ ಮೂಳೆಗಳು ಮಾಂಸಗಳ ಮಧ್ಯದಲ್ಲಿ ಆ ಬೂದಿಯನ್ನು ಚಿತಾಭಸ್ಮವನ್ನು ಮೈಮೇಲೆ ಹಾಕ್ಕೊಂಡು ಆ ಒಂದು ಹೆಣಗಳ ಮಧ್ಯದಲ್ಲಿ ತಿರುಗಾಡ್ತಾ ಇದ್ದಂತೆ. ಇವನನ್ನು ನೋಡಿದ ತಕ್ಷಣ ಅವನ ಸುತ್ತ ಹೆಣ್ಣು ಮಕ್ಕಳು ಕಂಡಾಗಾಗಿ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಲೀಲಾ ವಿನೋದವನ್ನು ಮಾಡ್ತಾ ಇರೋ ರೀತಿ ದತ್ತ ಕಾಣ್ತಾನೆ. ವಾಪಸ್ ಬಂದ್ಬಿಡ್ತಾನೆ. ಮತ್ತೆ ತಿರ್ಗಾ ಮಾರನೇ ದಿನ ಬಂದಾಗ ಬ್ರಹ್ಮರಾಕ್ಷಸ, ನೋಡಿದ್ಯಾ ದತ್ತನ? ಅವನು ಯಾರೋ ಸ್ತ್ರೀಲೋಲ, ಅವನ ಹತ್ರ ನಾನು ಯಾಕೆ ಹೋಗ್ಲಿ? ಅಯ್ಯೋ ಪಾಪಿ, ಅವನೇ ಕಾಣೋ ದತ್ತ, ಬೇರೆ ಯಾರೂ ಅಲ್ಲ, ಅವನು ನಿನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ಇವತ್ತು ನೀನು ಬಿಟ್ಟರೆ ನಾನು ಇನ್ನೇನು ಮಾಡೋಕ್ಕಾಗೋದಿಲ್ಲ ನಿನಗೆ ಅಂತ ಬ್ರಹ್ಮರಾಕ್ಷಸ ಹೇಳುತ್ತೆ. ಹೋಗ್ತಾನೆ. ಮತ್ತೆ ಹೆಂಡತಿ, ರೀ ಬನ್ನಿ ಇಲ್ಲಿ, ನಾನು ಬರಲ್ಲ, ನಿನ್ನ ಹತ್ರ ಬಂದು ನಾನು ವಾಪಸ್ ಹೋಗ್ತಾ ಇದ್ದೀನಿ, ನನಗೆ ಅಲ್ಲಿ ಕೆಲಸ ಆಗ್ತಾಯಿಲ್ಲ, ನಾನು ಇವತ್ತು ದತ್ತ ನೋಡೋವರೆಗೂ ಮನೆಗೆ ಬರೋದಿಲ್ಲ ಅಂತ ಓಡ್ ಹೋಗ್ತಾನೆ. ಆಗ ಒಂದು ವಿಕಾರ ರೂಪದಲ್ಲಿ ಬಂದು ಇವನನ್ನು ಮೂಳೆಗಳು ಮಾಂಸಗಳು ಏನಿರುತ್ತಲ್ಲಿ ಕಡ್ಡಿ ಎಲುಬುಗಳು ಅದನ್ನು ತಗೊಂಡು ಇವನ ಮೇಲೆ ಎಸಿತಾ ಇರ್ತಾನೆ, ಚಿತಾಭಸ್ಮವನ್ನು ಎಸಿತಾನೆ. ಇವನು ಶ್ರೋತ್ರಿಯನಾದ ಬ್ರಾಹ್ಮಣ, ಮಡಿಯಲ್ಲಿ ಹೋಗಿರ್ತಾನೆ, ಕಮಂಡ್ಲು ಎಲ್ಲ ಹಿಡ್ಕೊಂಡು ಭಸ್ಮ ಹಾಕ್ಕೊಂಡು ಪಚ್ಚೆ ಕಂಚೆ ಕಚ್ಚೆ ಪಂಚೆ ಎಲ್ಲ ಹಾಕ್ಕೊಂಡು ಹೋಗ್ತಾನೆ. ಅವನ ಮೇಲೆ ಚಿತಾಭಸ್ಮ ಎಸಿತಾನೆ. ಆಗ ದತ್ತ ಅನ್ಯಥಾ ಶರಣಂ ನಾಸ್ತಿ, ನೀನೇ ನನಗೆ ಗತಿ ಅಂತ ಹೇಳಿ ಓಡ್ ಹೋಗಿ ಅವನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡಾಗ ಅಲ್ಲಿ ಸ್ಮಶಾನವೂ ಕಾಣಲ್ಲ, ಚಿತಾಭಸ್ಮವೂ ಕಾಣಲ್ಲ, ಸುಂದರವಾದ ದತ್ತನ ರೂಪ ಕಾಣಿಸುತ್ತೆ ವಿಷ್ಣು ದತ್ತನಿಗೆ.
ಅವನು ಪ್ರಾರ್ಥನೆ ಮಾಡಿ ಮನೆಗೆ ಕರ್ಕೊಂಡ್ಬಂದು ಪಿತೃ ಸಂಬಂಧವಾದ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ, ನೀನೇ ಪಿತೃಸ್ಥಾನದಲ್ಲಿ ಕೂತ್ಕೋ ಅಂತ ಹೇಳಿ ದತ್ತನನ್ನು ಕೂಡಿಸಿ ದತ್ತನಿಗೆ ಹವಿಸ್ಸನ್ನು ಕೊಟ್ಟು ಅವನು ದತ್ತನಿಂದ ಆಶೀರ್ವಾದ ಪಡ್ಕೊಂಡು ಅವನ ಪಿತೃದೇವತೆಗಳೆಲ್ಲ ಮೋಕ್ಷವನ್ನು ಪಡ್ಕೊಳ್ತಾರೆ ಅಂತ ಹೇಳಿ ದತ್ತ ಪುರಾಣದಲ್ಲಿ ಬರುವಂತಹ ಒಂದು ವಿಚಾರ. ಇದರಿಂದ ಅರ್ಥ ಆಗೋದೇನಪ್ಪ, ಏನು ಮಾಡಬೇಕಪ್ಪ, ನೀವೆಲ್ಲಾದರೂ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದೀರಿ ಅಂತಂದರೆ ಮೊದಲು ಹೊರಟಾಗ ಮನೇಲಿರೋರು ತಿಂಡಿ ತಿನ್ನು ಅಂತ ಅಂದ್ಬೇಡಿ, ಮತ್ತು ವಾಪಸ್ಸು ಮನೆ ಒಳಗಡೆ ಬರಕ್ಕೆ ಹೋಗಬೇಡಿ, ಎಲ್ಲ ಸಮಾಧಾನವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಆ ನಂತರ ಮನೆಯಿಂದ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಡಿ, ನಿಮ್ಮ ಕಾರ್ಯಕ್ಕೆ ಯಶಸ್ಸು ಸಿಗತ್ತೆ. ಹೊರಟಾಗ ಏನು ಅಂದರೆ ಅನ್ನೋದು, ಅಪ್ಪ ಅಪ್ಪ ನೀರು ಕುಡಿ ಬಾ ಅನ್ನೋದು, ಅಪ್ಪ ಚಾಕ್ಲೇಟಿಗೆ ದುಡ್ಡು ಕೊಡು ಅನ್ನೋದು, ಈ ರೀತಿ ಯಾರು ಮನೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ ಶುಭ ಕಾರ್ಯಗಳಿಗೆ ಹೋದಾಗ. ಅದಕ್ಕೆ ನಾನು ಹೇಳ್ತೀನಿ, ದತ್ತನಿಗೆ ಭಿಕ್ಷೆಯನ್ನು ತರಬೇಕಾದ್ರೆ ಒಂದ್ಸಲಿ ನೀವು ಗಂಟನ್ನು ಕೈಯಲ್ಲಿ ಹಿಡಿದ್ರೆ ಮತ್ತೆ ತಿರ್ಗಾ ಮನೆ ಒಳಗಡೆ ಹೋಗಬಾರ್ದು, ಸೀದಾ ಆಶ್ರಮಕ್ಕೆ ಬರಬೇಕು ಅಂತ ಹೇಳ್ತಾರೆ. ಈ ಕಥೆಯ ಸಾರಾಂಶ ಏನು ಅಂದರೆ, ನೀವು ಅನುಸರಣೆ ಮಾಡಬೇಕಾಗಿರೋದು ಪ್ರತಿನಿತ್ಯ ಹಕ್ಕಿ ಪಕ್ಷಿಗಳಿಗೆ ಅಂತನೋ ಯಾವ ವಿಚಾರವಾಗೋ ಮನೆಯಲ್ಲಿ ನೀವು ಏನು ಊಟ ಮಾಡ್ತೀರಾ, ಆ ಊಟ ಮಾಡುವಂತಹ ಪದಾರ್ಥವನ್ನು ನೀವು ತಿನ್ನಕ್ಕೆ ಮುಂಚೆ ಹೊರಗಡೆ ಹೋಗಿ ಇಟ್ಟು ಬನ್ನಿ. ಇದರಿಂದ ಯಾರಿಗೆ ಗೊತ್ತು, ಪಿತೃಗಳು ಯಾವುದೋ ಒಂದು ಸನ್ನಿವೇಶದಲ್ಲಿ ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರೆ ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಅಂತಂದರೆ ನಾವಿಡುವಂತಹ ಅನ್ನದಿಂದ ಅವರು ತೃಪ್ತರಾಗ್ತಾರೆ. ಅದಕ್ಕೆ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪಿತೃಪಕ್ಷದಲ್ಲಿ ಇನ್ನೂ 3 ದಿನ ಇದೆ. ಈ ಸಂದರ್ಭದಲ್ಲಿ ನೀವು ಇಲ್ಲಿವರೆಗೂ ಮಾಡಿಲ್ಲ ಅಂದರೆ ಮಾಡೋಕ್ಕೆ ಶುರು ಮಾಡಿ. ಬರೀ ಒಂದು ದಿನ ಕರೆದು ಹೊಸ ಬಟ್ಟೆ ಹಾಕ್ಕೊಂಡು ಅವ್ರಿಗೊಂದು ಹೊಸ ಬಟ್ಟೆ ಇಟ್ಟು ಅನ್ನ ಅವ್ರು ಏನೇನು ಕುಡಿತಾ ಇದ್ರೋ ಏನೇನು ತಿಂತಾ ಇದ್ರೋ ಸಿಗರೇಟು ಬೀಡಿ ಎಲ್ಲ ಇಟ್ಬಿಟ್ಟು ಮಾಡೋದು ಅಷ್ಟೇ ಅಲ್ಲ, ಪ್ರತಿನಿತ್ಯ ಕೂಡ ನಮ್ಮ ಕರ್ತವ್ಯ ಇರುತ್ತೆ ಪಿತೃಗಳಿಗೆ ಶಾಂತಿಯನ್ನು ಪ್ರಾರ್ಥನೆ ಮಾಡೋದು, ಪಿತೃಗಳ ಆಶೀರ್ವಾದವನ್ನು ಬೇಡೋದು. ಯಾವ ಮುಖಾಂತರ? ಗರುಡ ವಾಯಸ ಜಲಚರ ರೂಪೇಣ ಅಂತ ಹೇಳ್ತಾರೆ. ನೀರು ನದಿ ಇದ್ದರೆ ಆ ನದಿಯಲ್ಲಿ ಮೀನುಗಳಿಗೆ ಆಹಾರವನ್ನು ಕೊಡೋದಾಗಲಿ, ಅಥವಾ ಹಸು ಇದ್ದರೆ ಹಸುವಿಗೆ ಆಹಾರವನ್ನು ಕೊಡೋದಾಗಲಿ, ಯಾವುದೂ ಇಲ್ಲ ಅಂದರೆ ಹಕ್ಕಿ ಪಕ್ಷಿಗಳಿಗೆ ಆಹಾರವನ್ನು ಹಾಕೋದ್ರಿಂದ ಕಾಳು ಹಾಕ್ತೀನಿ ಅನ್ನೋದಲ್ಲ, ಕಾಳು ಮಾತ್ರ ಅಲ್ಲ, ಅನ್ನದಿಂದ ನಾವು ಹಕ್ಕಿ ಪಕ್ಷಿಗಳ ಮುಖಾಂತರವಾಗಿ ನಮ್ಮ ಪಿತೃಗಳನ್ನು ಶಾಂತಿ ಮಾಡಬಹುದು ಅನ್ನೋದನ್ನು ಈ ಕಥೆಯ ಮುಖಾಂತರವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.